Hello guys, welcome back to my YouTube channel. ನಾನು ನಿಮ್ಮ chithra gowda. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅನ್ಕೊತಾ ಇದ್ದೀನಿ. ಸೊ ಈ ವಿಡಿಯೋ ಬಂದ್ಬಿಟ್ಟು ನನ್ನ ಮಗನ ಹೊಸ್ಲು ದಾಟಿಸೋ ಪೂಜೆ ಇಟ್ಕೊಂಡಿದ್ದೆ. ಸೊ ಮಾರ್ನಿಂಗ್ ಎದ್ದು ಅವನಿಗೆಲ್ಲ ಸ್ನಾನ ಮಾಡಿಸಿ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಸೊ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಟೈಮಿಂಗ್ ನೋಡಿದ್ರೆ ಒಳ್ಳೆ ಟೈಮಿಂಗ್ ಒಳ್ಳೆ ಟೈಮಿಂಗೇ ಇರಲಿಲ್ಲ. ಸೊ ನಾನು ಹಣ್ಣು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ನಮ್ಮ ಅತ್ತೆನೂ ಹೂವು ಹೊಸ್ಲಿಗೆಲ್ಲ ಹಾಕಿ ಇಟ್ಟಿದ್ರು. ಬಟ್ ಟೈಮಿಂಗ್ ಬಂದುಬಿಟ್ಟು ಸಿಕ್ಸ್ ಓ ಕ್ಲಾಕ್ ಮೇಲೆ ಚೆನ್ನಾಗಿತ್ತು ಅವತ್ತು. ಸೊ ಅದಕ್ಕೆ ನಾನು ಈವ್ನಿಂಗ್ ಅಂತ ವೆಯ್ಟ್ ಮಾಡಿದೆ. ಅವನು ಚೆನ್ನಾಗಿ ನಿದ್ದೆ ಮಾಡಿದ್ದ. ಮಲ್ಕೊಂಡು ಎದ್ದಾದಮೇಲೆ ಅವನಿಗೂ ಬಟ್ಟೆ ಎಲ್ಲ ಹಾಕಿ ರೆಡಿ ಮಾಡಿ ಹಾಲಲ್ಲಿ ಕರ್ಕೊಬಂದ್ಬಿಟ್ಟೆ. ಸೊ ನೋಡಿ ಫುಲ್ಲು ಶಾಕ್ ಆಗ್ತಿದ್ದಾನೆ, ಯಾಕೆ ಎಲ್ಲ ಹಿಂಗೆ ನಿಂತಿದ್ದಾರೆ ಅಂತ ನೋಡ್ಕೊಂಡು ನಗಾಡ್ಕೊಂಡಿದ್ದ ಅಲ್ಲೇ. ಟೂ ಟು ತ್ರೀ ಮಿನಿಟ್ಸ್ ಹಂಗೆ ನೋಡಿಕೊಂಡು ಕೂತ್ಕೊಂಡೇ ಇದ್ದ. ಆಮೇಲೆ ಸರಿ ಅಂದ್ಬಿಟ್ಟು ಆಟ ಸಾಮಾನೆಲ್ಲ ತೋರಿಸಿ ಬಾ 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 ಅಂತ ಕರೆದು ಮತ್ತೆ ಹೊಸ್ಲತ್ರ ಬಂದ. ಟ್ರೈ ಮಾಡ್ತಿದ್ದಾನೆ ಫುಲ್ಲು ಸ್ಮೈಲ್ ಮಾಡಿಕೊಂಡು, ಏನು ಒಳಗೆ ಆಚೆ ಈಚೆ ಅಂತ ನೋಡ್ಕೊಂಡು ತಿರ್ಗಾಡ್ಕೊಂಡು ಹಂಗೆ ಇದ್ದಾನೆ. ಸೊ ಸ್ವಲ್ಪ ಹೊತ್ತು ಆದ ಒಂದು one one minute almost one to two minutes wait ಮಾಡಿಸಿದ್ದಾನೆ ಆ ಹೊಸ್ಲತ್ರ ಬರೋದಕ್ಕೇನೆ. ಆಮೇಲೆ ಬಂದು ಅಲ್ಲೇ ಸರ್ಕಸ್ ಎಲ್ಲ ಮಾಡ್ತಿದ್ದಾನೆ, ನಿಂತ್ಕೊಳೋದು ಕುತ್ಕೊಳ್ಳೋದು, ಆಮೇಲೆ ಫುಲ್ಲು ನಮ್ಮನ್ನ ನೋಡಿ ಸ್ಮೈಲ್ ಮಾಡೋದು ಮಾಡ್ತಿದ್ದ. ಬಾ ಅಂತ ಕರೆದ್ರೆ ಬರ್ತಾನೆ ಇರಲಿಲ್ಲ, ಫುಲ್ಲು ಆಟಾಡ್ಸಿದ್ದ. ಎಲ್ಲ ವೀಡಿಯೋದಲ್ಲೆಲ್ಲ ಮಾಡ್ತಾರಲ್ವ, ಆಟಾಡ್ಸ್ತೀನಿ ಆಟಾಡಿಸ್ತೀನಿ ಅಂತ, ಹಾಗೆ ಇವನು ಹಾಗೆ ಮಾಡ್ತಿದ್ದ ಸೇಮ್, ಬರಲೇ ಇಲ್ಲ. ಆಮೇಲೆ ಹೆಂಗೋ ಹೊಸ್ಲು ದಾಟ್ಕೊಂಡು ಬಂದ. ಸೊ ನಮ್ಮ ಕಡೆ ಹೊಸ್ಲು ದಾಟಿದ ತಕ್ಷಣ ಕಾಯಿ ಹೊಡಿತಾರೆ. ಸೊ ಆ ಥರ ಪೂಜೆ ಮಾಡಿ ಕ ನಮ್ಮ ಅತ್ತೆ ಫಸ್ಟೇ ಕಾಯಿ ಹೊಡೆದ್ಬಿಟ್ರು. ಸೊ ನಾನು ಹಣ್ಣೆಲ್ಲ ರೆಡಿ ಮಾಡ್ಕೊಂಡಿದ್ನಲ್ವ ಅಂತ ಪೂಜೆಗೆ ರೆಡಿ ಮಾಡಿಕೊಂಡು ಕಾ ಕಡ್ಡಿ ಎಲ್ಲ ಬೆಳಗ್ದೆ ಹೊಸ್ಲು ಪೂಜೆ ಮಾಡಿಕೊಂಡೆ ನಾನು. ಸೊ ಹೊಸ್ಲು ಪೂಜೆಗೆ ಅಂತ ನಾನು ಸಣ್ಣದಾಗಿ ಪಾಯಸ ಮಾಡ್ಕೊಂಡಿದ್ದೆ. ಸೊ ಫ್ರೂಟ್ಸ್ ಎಲ್ಲ ಇಟ್ಟಿದ್ದೀನಲ್ವ ಅಂತ. ಸೊ ಅದಾದಮೇಲೆ ಮತ್ತೆ ಅವನ್ನ ಪೂಜೆ ಮಾಡಿ ಮತ್ತೆ ಅವನ್ನ ಒಳಗೆ ಕರ್ಕೊಬೇಕು. ಸೊ ನಮ್ಮ ಪೂಜೆ ಎಲ್ಲ ಮುಗೀತು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, subscribe ಆಗಿ ನನ್ನ ಯೂಟ್ಯೂಬ್ ಚಾನಲ್ಗೆ. ಮತ್ತೆ ಮತ್ತೆ ವಿಡಿಯೋಸ್ ಹಾಕೋದಕ್ಕೆ ನನಗೆ ಸಪೋರ್ಟ್ ಮಾಡಿ. ನಿಮ್ಮ ಆಶೀರ್ವಾದ ಬೇಕು, ನಾನು ನಿಮ್ಮ ಆಶೀರ್ವಾದ ನನ್ನ ಮಗನ ಮೇಲೂ ಬೇಕು. ಸೊ ಅವನಿಗೆ ಆಶೀರ್ವಾದ ಮಾಡಿ ಅಲ್ಲಿಂದಾನೆ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ಅದನ್ನೆಲ್ಲ ಎತ್ತು ಒಳಗೆ ಇಟ್ಬಿಟ್ಟು ಮತ್ತೆ ಅವನ್ನ ಆಚೆಯಿಂದ ಒಳಗೆ ಕರ್ಕೊಂಬರ್ಬೇಕು. ಫಸ್ಟ್ ನನ್ನ ದೊಡ್ಡ ಮಗನೇ ಬಾಬಾ ಅಂತ ಕರೆದ, ಅವ್ನು ಬರಲಿಲ್ಲ ಅಂತ ಅವ್ನು ಎದ್ದು ಒಳಗೆ ಬಂದ್ಬಿಟ್ಟ. ಸೊ ನಾವು ಹೂವು ಎಲ್ಲ ಹಾಕಿ ಕರಿತಾ ಇದ್ದೀವಿ ಬಾ ಅಂತ, ಅವ್ನು ಬರ್ತಾನೆ ಇರಲಿಲ್ಲ. ಈ ವಿಡಿಯೋ ಬಂದ್ಬಿಟ್ಟು ನನ್ನ ಮಗನ ಹೊಸ್ಲು ದಾಟೋ ಪೂಜೆ ಆಗಿದ್ದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ, ಹಾಗೆ ಲೈಕ್ ಬಟನ್ನ ಪ್ರೆಸ್ ಮಾಡಿ, ಮತ್ತು ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಮತ್ತು ನಾನು ನೆಕ್ಸ್ಟ್ ವೀಡಿಯೋ ಹಾಕಿದಾಗ ನಿಮಗೆ ಡೈರೆಕ್ಟಾಗಿ ನೋಟಿಫಿಕೇಷನ್ ಸಿಗುತ್ತೆ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುವ, ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ, ಟಾಟಾ ಬಾಯ್ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. Thank you so much for watching this video.